ರಾಯಚೂರು, ಕೊಪ್ಪಳ, ಬಳ್ಳಾರಿ ಆಗಿರ್ಬೋದು. ಈ ವಿಷಯದಲ್ಲಿ ನೋಡಿ, ಇವತ್ತು ಒಂದೊಂದು ಚುನಾವಣೆಯಲ್ಲಿ ಒಂದೊಂದು ವಿಷಯ ಬರುತ್ತೆ. ಅಂದ್ರೆ ಒಂದು ಮುನ್ಸಿಪಾಲಿಟಿ ಎಲೆಕ್ಷನ್ ಬಂತು ಅಂದ್ರೆ ಅದರದ್ದೇ ಸಪರೇಟ್ ಅಜೆಂಡಾ ಬರುತ್ತೆ. ಇಲ್ಲಿ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಬಂದ ತಕ್ಷಣ ಪೂರ್ತಿ ಹೊಸ ಅಭ್ಯರ್ಥಿ ಆಗಿರುವಂಥದ್ದು, ಜನರಿಗೆ ಜಾಸ್ತಿ ಪರಿಚಯ ಇಲ್ಲದಿರುವಂಥ ಒಂದು ಸಂದರ್ಭ, ಮತ್ತು ಅವರು ನಮ್ಮ ಕರಡಿ ಸಂಗಣ್ಣ ಅವ್ರ ವಿಚಾರದಲ್ಲಿ ಹೊರಗಡೆ ಬರ್ಲಿಕ್ಕೆ ಒಂದು ವಾರ ಹತ್ತು ದಿನ ಕರಡಿ ಸಂಗಣ್ಣ ಅವರು ಸಮಯ ತಕ್ಕೊಂಡು, ಅಂದ್ರೆ ಅವರು ಕ್ಯಾಂಡಿಡೇಟ್ ಹೊರಗಡೆ ಬಂದಿಲ್ದಂಗೆ ಅವ್ರು ಮುಂದೆ ಬರೀತಾರೆ ಇಲ್ಲ ಅನ್ನೋ ಸಂದಿಗ್ಧದ ಸ್ಥಿತಿಯಲ್ಲಿ ಒಂದು ಹತ್ತು ದಿನ ಸಮಯ ಒಂದು ವೇಸ್ಟ್ ಮಾಡಿರುವಂಥದ್ದು.
ಮತದಾರರಿಗೆ ಗೊಂದಲ,
ಇದೆಲ್ಲದರ ಜೊತೆಗೆ ಕಾರಣ ನಾವು ಹೇಳ್ತಾ ಹೋದ್ರೆ ಸೋಲಿಗೆ ನಾವು ನೂರು ಕಾರಣಗಳು ಹೇಳ್ಬೋದು ನಾವು. ಅದರಲ್ಲೂ ವಿಶೇಷವಾಗಿ Mallikarjuna Kharge ಅವರು ಗುಲ್ಬರ್ಗಾದಲ್ಲಿ ಅವರು ಒಂದೇ ಒಂದು ಮಾತನ್ನು ಹೇಳಿದ್ರು. ಖರ್ಗೆ ಅವರು, ನನ್ನ ಸಾವಿಗೆ ಏನಾದ್ರೂ ಬೆಂಕಿ ಹಚ್ಚೋದಿತ್ತು ಅಂದ್ರೆ ಒಂದು ಮೇಣಬತ್ತಿ ತಗೊಂಡ್ ಬರ್ರಿ, ಅಥವಾ ನನ್ನ ಮಣ್ಣು ಮಾಡೋದಿತ್ತು ಅಂದ್ರೆ ಒಂದಿಷ್ಟು ಹಿಡಿ ಮಣ್ಣು ತಗೊಂಡ್ ಬಂದು ನನ್ನ ಕುಣಿಗೆ ಹಾಕ್ರಿ ಅಂತ ಹೇಳಿ Mallikarjuna Kharge ಅವರು ಅದು ದುಃಖದಲ್ಲಿ ಆ ಗದ್ಗದ ಸ್ವರದಲ್ಲಿ ಅವ್ರೇನು ಸಾರ್ವಜನಿಕವಾಗಿ ಹೇಳಿದ್ರು, ಅದಕ್ಕೆ ಸಂಬಂಧಪಟ್ಟ ಜನಾಂಗದವರು ಕೂಡ ಆ ಒಂದು ಹೃದಯ ಮಿಡಿತ ನಿಮ್ಗೆ ಗೊತ್ತೇ, ನಮ್ಮ ಜನರ ಒಂದು ಸೆಂಟಿಮೆಂಟ್.
ಅನುಕಂಪ ಆಯ್ತು.
ಅಂದ್ರೆ ಲಾಸ್ಟಿಗೆ ನಾವು ಅಧಿಕಾರಕ್ಕೆ ಬಂದ್ರೆ ಕಾಂಗ್ರೆಸ್ ಪಕ್ಷ ಏನ್ ಮಾಡುತ್ತೆ ಅಂತ ಹೇಳೋದಕ್ಕಿಂತ ಕೂಡ ಅವರು ಸಾವಿನ ಬಗ್ಗೆ ಪ್ರಸ್ತಾಪ ಮಾಡಿರುವಂತದ್ದು ಕೊನೆ ಕ್ಷಣದಲ್ಲಿ. ಸೊ ಇದೆಲ್ಲವೂ ಕೂಡ ಲೆಕ್ಕಕ್ಕೆ ಬಂದಿದೆ. ಸೊ ಹಾಗಾಗಿ ನಮ್ಮ ಕಲ್ಯಾಣ Karnataka ದಲ್ಲಿ ಹಿನ್ನಡೆ ಆಗಿರೋದು.